ಮೇಡಮ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ, ಜಯನಾಯ್ಕ್ ಅಂತ.
ನೀವು ಇಲ್ಲಿ ಸ್ಥಳೀಯರಾ?
ಹಾಂ, ಇಲ್ಲೇ ಅಂಕೋಲದವರು ಸ್ಥಳೀಯರೇ.
ಓಕೆ, ಏನು ಮಾಡ್ಕೊಂಡಿದ್ದೀರಾ? ಹೌಸ್ ವೈಫಾ ಅಥವಾ ಏನಾದ್ರು ಕೆಲಸ ಮಾಡ್ತೀರಾ?
ಹೌಸ್ ವೈಫ್ ಇದ್ದೇನೆ.
ಓಕೆ, ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಓಟ್ ಯಾರಿಗೆ ಮೇಡಮ್?
ನಮ್ಮ ಓಟೀಗ ಮೋದಿಯವರಿಗೆ.
ಈಗ VishweshwarHegdeKageri ನಿಂತಿದ್ದಾರೆ, ಅವ್ರ ಕೆಲಸದ ಬಗ್ಗೆ ಹೇಳೋದಾದರೆ?
ಅವರು 3 ಬಾರಿ ಅಂಕೋಲ ಕ್ಷೇತ್ರದಿಂದ ಅತಿ ಹೆಚ್ಚಿನ ಅಂತರ ಮತದಿಂದ ಗೆದ್ದು ಬಂದವರು. ಆದ್ದರಿಂದ ಕೇಂದ್ರ ಸರ್ಕಾರದಿಂದ, ಕೇಂದ್ರದಿಂದ ನಮ್ಮ ಇವರು VishweshwarHegdeKageri ಈ ಸಲ ನಾವು ಕೇಂದ್ರ ಕಳಿಸ್ಬೇಕು ಅಂತ ಎಲ್ಲ ಯೋಚನೆ ಮಾಡಿ ಅವರಿಗೆ ಬಹುಮತದಿಂದ ಆರಿಸ್ತರ್ಬೇಕಂತ ಮಹಿಳೆಯರ ಒಂದು ಉದ್ದೇಶ ಆಗಿದೆ.
ಈಗ ಅಪೋಸಿಟ್ ಆಗಿ ಅಂಜಲಿ ನಿಂಬಾಳ್ಕರ್ ನಿಂತಿದ್ದಾರೆ, ಅವರು ನಿಮಗೆ ಒಬ್ಬರು ಮಹಿಳೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ಅಂದರೆ ಇಲ್ಲಿ ಪರಿಚಯ ತುಂಬ ಕಡಿಮೆ ಅವರಿಗೆ. ಅಂದರೆ ಅಂಕೋಲ ಕ್ಷೇತ್ರದಿಂದ 3 ಬಾರಿ ನಮ್ಮ Kageri ಆಯ್ಕೆಯಾಗಿದ್ದಾರೆ. ಮತ್ತು ಸರಳ ಸಜ್ಜನ ವ್ಯಕ್ತಿಗಳು. ಮತ್ತು ಸಿರ್ಸಿ ತಾಲೂಕು, ಸಿರ್ಸಿ ಮತ್ತು ಸಿದ್ದಾಪುರ ಆ ಕಡೆಗೆಲ್ಲ, ಕಿತ್ತೂರು ಖಾನಾಪುರ ಕಡೆಗೆಲ್ಲ ತುಂಬ ಪರಿಚಯ ಇದ್ದಂಥ ಒಂದು ಸರಳ ವ್ಯಕ್ತಿ.
ಓಕೆ, ಇಲ್ಲಿ 3 ಬಾರಿ MLA ಗೆದ್ದಂಥವ್ರು ನಮ್ಮ Kageri ಸರು. ಅವ್ರು ಇಲ್ಲಿ ಹೇಗೆ 3 ಬಾರಿನೂ ಕೆಲಸ ಮಾಡಿದಾರಾ ಅಥವಾ ಜನಸಾಮಾನ್ಯರಿಗೆ ಕೈಗೆ ಸಿಗ್ತಾರಾ, ಅದನ್ನ ಬಗ್ಗೆ ಕೇಳೋದಾದರೆ?
ಹೌದು, ಇನ್ನೂ ಅವರು ಈಗ ಆವಾಗಲೂ ಫೋನಲ್ಲೇ ಕಾಂಟ್ಯಾಕ್ಟ್ ಇದ್ದರು ನಮಗೆ, ಈಗ ಫೋನ್ ಮಾಡಿದ್ರು ಸಿಗ್ತಾರೆ. ಮತ್ತು ಯಾವುದೇ ಒಂದು ಕೆಲಸ ಇದ್ದರೂ ನಮ್ಗೆ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ.
ಓಕೆ
ಆದರೆ ಏನೇನು ಯೋಜನೆಗಳಿತ್ತಲ್ಲ ಆವಾಗ ಅವಷ್ಟು ನಮಗೆ ಅಂಕೋಲ ಕ್ಷೇತ್ರಕ್ಕೆ ತಂದಿದ್ದಾರೆ.
ಓಕೆ
ಅಭಿವೃದ್ಧಿನೂ ಚೆನ್ನಾಗಿ ಆಗಿದೆ.
ಓಕೆ, ಅದರಿಂದ ನಿಮ್ಮೆಲ್ಲರ ಮತ್ತು BJPಗೆ.
BJPಗೆ ಮತ ಇದೆ.
ಓಕೆ.